ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಇವತ್ತು ನಾನು ಒಂದು ಕೂಲ್ ಡ್ರಿಂಕ್ಸ್ ಮಾಡ್ತಾ ಇದ್ದೀನಿ. ಕೂಲ್ ಡ್ರಿಂಕ್ಸ್ ಅಂದರೆ ಇದು ಹಳೆ ಕಾಲದ ಮುದ್ದೆ. ಸೊ ಮುದ್ದೆ ಮನೇಲಿ ಮಾಡಿರೋ ಮುದ್ದೆನ ರಾತ್ರಿ ಉಳಿಸ್ಕೊಂಡಿದ್ದೀನಿ. ಸೊ ಅದನ್ನು ಬೆಳಗ್ಗೆ ಗಂಜಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಈ ಗಂಜಿ ಬಂದ್ಬಿಟ್ಟು ತುಂಬಾ ಒಳ್ಳೆಯದು. ಮತ್ತು ಇದು ಕೂಲ್ ಡ್ರಿಂಕ್ಸ್ ಅಂತ ಹೇಳೋಕ್ಕಿಂತ ಅಮೃತ ಅಂತ ಹೇಳ್ಬೋದು. ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ನಮ್ಮ ದೇಹಕ್ಕೆ ಬಹಳ ಒಂದು ತಂಪು ಕೊಡುವಂತಹ ಒಂದು ಬೇಸಿಗೆ ಕಾಲದ ಪಾನೀಯ ಕೂಲ್ ಡ್ರಿಂಕ್ಸ್ ಅಂತ ಹೇಳ್ಬೋದು. ಇದು ಎಲ್ಲ ಸೀಸನ್ಗಳು ಮಾಡ್ಕೊಂಡು ಕುಡಿಬೋದು. ಇದು ಪರ್ಟಿಕ್ಯುಲರ್ ಆಗಿ ಸಮ್ಮರ್ಗಂತೂ ಅಮೇಸಿಂಗ್ ಟೇಸ್ಟ್ ಕೊಡುತ್ತೆ ಮತ್ತೆ ಆರೋಗ್ಯಕ್ಕೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಂತ ಹೇಳ್ತಾ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇದು ಮಾಡ್ಲಿಕ್ಕೆ ನಾನು ಒಂದು ಮುದ್ದೆ ತಗೊಂಡಿದ್ದೀನಿ. ರಾತ್ರಿ ಮುದ್ದೆ ನೀರಲ್ಲಿ ಹಾಕಿ ನೆನೆ ಹಾಕಿಟ್ಟಿದ್ದೀನಿ. ಇದು ಮೋಸ್ಟ್ಲಿ ನಾವು ಒಂದು ಮಡಿಕೆ ಅಲ್ಲಿ ಇಟ್ಟು ನಾವು ಮಾಡಿದ್ರೆ ತುಂಬಾನೇ ಒಳ್ಳೇದು. ಮತ್ತೆ ಇದರಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾಗಳು ಫಾರ್ಮ್ ಆಗುತ್ತೆ. ಅದನ್ನು ನಮ್ಮ ಹೊಟ್ಟೆಗೆ ತುಂಬಾ ಉಪಯುಕ್ತವಾದದ್ದು. ಸೊ ಇದನ್ನ ನಾನು ಚೆನ್ನಾಗಿ ಕಿವುಚ್ಕೊಂಡು ಚೆನ್ನಾಗಿ ನೀರ್ ತರ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ರಾಗಿ ಮುದ್ದೆನ. ಸೊ ಇದು ಚೆನ್ನಾಗಿ ಮಾಡ್ಕೊಂಡು ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಇದೆ ಅಂತ ನೋಡಿ. ಒಂದು ದಪ್ಪದ ಈರುಳ್ಳಿ ತಗೊಂಡಿದ್ದೀನಿ, ಒಂದು ಎರಡು ಖಾರಕ್ಕೆ ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಲೋಟ, ಮತ್ತೆ ಸ್ವಲ್ಪ ರುಚಿಗೆ ಉಪ್ಪು, ಮತ್ತೆ ಸ್ವಲ್ಪ ಮೊಸರು ತಗೊಂಡಿದ್ದೀನಿ. ಮೊಸರು ಇಲ್ಲದೆ ಇದ್ರೂ ಮಾಡ್ಕೊಂಡು ಕುಡಿಬೋದು, ತೊಂದರೆ ಇಲ್ಲ. ಸೊ ಮೊಸರು ಹಾಕೊಂಡು ತುಂಬಾ ಟೇಸ್ಟು ಇರುತ್ತೆ. ಸೊ ಅದರಿಂದ ಹಾಕೊಳ್ತಾ ಇದ್ದೀನಿ ನೋಡಿ. ಮೊದಲಿಗೆ ನಾನು ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕೊಳ್ತಾ ಇದ್ದೀನಿ, ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತೀನಿ. ಹಸಿಮೆಣಸಿನ್ಕಾಯಿ ಲಾಸ್ಟಲ್ಲಿ ಹಾಕೊಳ್ತೀನಿ. ಮನೇಲಿ ಹಸಿಮೆಣಸಿನ್ಕಾಯಿ ತಿಂದೇ ಇರೋರು ಇರ್ತಾರೆ, ಮಕ್ಕಳು ಇರ್ತಾರೆ, ದೊಡ್ಡವರು ಇರ್ತಾರೆ. ಸೊ ಅಲ್ಸರು ಆ ಥರ ಇರೋರು ತಿನ್ನೋಕ್ಕಾಗಲ್ಲ. ಸೊ ಖಾರ ತಿಂದೇ ಇರೋರಿಗೆ ಈ ಥರ ಮಾಡಿಕೊಂಡು ಸಪ್ರೇಟಾಗಿ ಗ್ಲಾಸಲ್ಲಿ ತಗೊಂಡು ಪಕ್ಕಕ್ಕೆ ಇಟ್ಕೊಳ್ಳೋಣ. ಮತ್ತು ನಮಗೆ ಆರೋಗ್ಯ ಚೆನ್ನಾಗಿದೆ, ನಾವು ತಂಪಿಗಂತ ಕುಡಿತಾ ಇದೀವಿ ಅಂತ ಹೇಳುವಾಗ, ನಮಗೆ ಖಾರ ಬೇಕು ಅನ್ನುವಾಗ ಈ ಹಸಿಮೆಣಸಿನ್ಕಾಯಿ ಇದೆಲ್ಲ ಅದನ್ನು ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಕುಡಿಲಿಕ್ಕೆ ಹಾಕ್ಕೊಳ್ಳೋಣ. ನನಗಂತೂ ಹಸಿಮೆಣಸಿನ್ಕಾಯಿ ಜೊತೆ ಇದು ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ನನಗೆ ಬಹಳ ಇಷ್ಟ ಆಗುವಂಥದ್ದು ಒಂದು ragi ganji ಅಂತ ಹೇಳೋದು, ಗಂಜಿ ಅಂತ ಹೇಳೋದು, ಕೂಳು ಅಂತ ಹೇಳ್ಬೋದು, ಪಾನೀಯ ಪಾನೀಯನೇ ಅಂತ ಹೇಳ್ಬೋದು. ಇದು ತುಂಬಾ ಚೆನ್ನಾಗಿರುತ್ತೆ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಎಲ್ಲರೂ ಮಾಡ್ಕೊಂಡು ಕುಡಿಲೇಬೇಕಾಗಿರೋದು. ಇನ್ ಕೇಸ್ ನಿಮ್ಮ ಮನೇಲಿ ಮುದ್ದೆ ಇಲ್ಲ ಅಂತ ಹೇಳಿದ್ರೆ ರಾಗಿನ ನೀರಲ್ಲಿ ಕಲಿಸ್ಕೊಂಡು ಸ್ವಲ್ಪ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡು ಮತ್ತೆ ನೀವು ಪಕ್ಕಕ್ಕೆ ಇಟ್ಕೊಳ್ಳಿ. ರಾತ್ರಿ ಎಲ್ಲ ನೀರಲ್ಲಿ ನೆನ್ ಪೂರ್ತಿಯಾಗಿ ಹಾಕಿ ನೆನೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಳ್ಳೋದು, ಇಲ್ಲ ಮಡಕೆ ಇದ್ದರೆ ಮಡಕೆಯಲ್ಲಿ ಇಟ್ಕೊಂಡು ಮಾಡಿಕೊಂಡ್ರು ತುಂಬಾ ಒಳ್ಳೆಯದು. ನೋಡಿ, ಸ್ವಲ್ಪ ಇದಕ್ಕೆ ಮೊಸರು ಸೇರಿಸ್ಕೊಳ್ತಾ ಇದ್ದೀನಿ. ಮೊಸರು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋದು, ಕಲಿಸ್ಕೊಂಡು ರುಚಿ ನೋಡ್ಕೊಳ್ಳೋದು.
ಈ ಥರದ್ದು ಒಂದು ಕೂಲ್ ಡ್ರಿಂಕ್ಸು ಮನೇಲೇ ಇಷ್ಟು ಸುಲಭದ ರೀತಿಯಲ್ಲೇ ಮಾಡ್ಕೊಂಡು ಕುಡಿಬೇಕು. ಸೊ ಎಲ್ಲರೂ ಮಾಡಿಕೊಂಡು ಟ್ರೈ ಮಾಡಿ ಈ ಥರ ಒಂದು ರೆಸಿಪಿನ ಮಾಡ್ಕೊಳ್ಳಿ. ಮನೇಲಿ ಎಲ್ರಿಗೂ ಗೊತ್ತಿರುವಂಥದ್ದು ಒಂದು ರೆಸಿಪಿ ಇದು. ಸೊ ನೀವು ಹಳೆಗಾಲದಲ್ಲಿ ನಮ್ಮ ತಾತ ಮುತ್ತಾತವರೆಲ್ಲ ಮಾಡ್ಕೊಂಡು ಕುಡ್ದವ್ರೆ, ನಾವು ಅದನ್ನೇ ಮತ್ತೆ ಮತ್ತೆ ನಾವು ಅದೇ ಥರನೇ ಅಭ್ಯಾಸಕ್ಕೆ ಬರಬೇಕು. ಒಳ್ಳೆ ಆರೋಗ್ಯಕರವಾದಂತಹ ಒಂದು ಪಾನೀಯಗಳನ್ನ ಕುಡಿಬೇಕು ಅನ್ನೋದರಿಂದ ನಾನು ಈ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು. ಇದ್ರ ಜೊತೆ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಕುಡಿಯೋದಂತೂ ಇನ್ನೂ ಚೆನ್ನಾಗಿರುತ್ತೆ. ನೀವೆಲ್ಲರೂ ಟ್ರೈ ಮಾಡಿ ಒಮ್ಮೆ ಕುಡಿದು ನೋಡಿ ಮತ್ತೆ ಹೇಳಿ. ಮತ್ತು ರೋಡ್ ಸೈಡೆಲ್ಲ ನೋಡಿರ್ಬೇಕಲ್ಲ, ಎಷ್ಟು ಜನ ಇದನ್ನು ತುಂಬ ಇಷ್ಟಪಟ್ಟು ಕುಡಿದು ಹೋಗ್ತಾರೆ. ಅದು ತಮಿಳವರು ಈ ಥರದ ಒಂದು ಮಡಿಕೆಗಳಲ್ಲಿ ಇಟ್ಕೊಂಡು ಫುಟ್ಪಾತ್ ಮೇಲೆ ಮಾರ್ತಾ ಇರ್ತಾರೆ. ಒಂದು ಗ್ಲಾಸ್ ಇಪ್ಪತ್ತು ರೂಪಾಯಿ. ಮನೇಲಿ ಒಂದು ಮುದ್ದೆ ಇದ್ರೆ ನಾಲ್ಕು ಜನ ಕುಡಿಬೋದು. ನೀವು ಟ್ರೈ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು. ಮತ್ತೆ ನೀವೆಲ್ಲರೂ ಟ್ರೈ ಮಾಡ್ತೀರಾ ಅಂತ ನಂಬ್ಕೊಂಡಿದ್ದೀನಿ.